Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೊಂಡ ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೊಂಡ ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೊಂಡ ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ.
ಹೇಳಿ ಧಿಕ್ಕಾರ.
ಒಳಗೆ ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಸ್ತ್ರೀ ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೆ ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಸ್ತ್ರೀ ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೆ ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಸ್ತ್ರೀ ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೆ ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಸ್ತ್ರೀ ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೆ ಬನ್ನಿ, ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ. ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಸ್ತ್ರೀ ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೆ ಬನ್ನಿ, ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ. ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಸ್ತ್ರೀ ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೆ ಬನ್ನಿ, ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ. ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಸ್ತ್ರೀ ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೆ ಬನ್ನಿ, ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
Cycle gap ಪಬ್ನಲ್ಲಿ ನಡೆದಂತಹ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಪಬ್ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾರು ಯುವತಿಯರಿಗೆ ಕಿರುಕುಳವನ್ನ ಕೊಟ್ಟರು ಅಂತವರನ್ನ ಬಂಧಿಸುವ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಆರೋಪಿಗಳ ಪರವಾಗಿ ಪೊಲೀಸ್ ಸ್ಟೇಷನ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಹೊರಿಸಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಇವರದ್ದು. ಈ ಹಿನ್ನೆಲೆ ಆ ಪಬ್ ಮುಂದೆ ಮತ್ತು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಸ್ತ್ರೀ ಶೋಷಿತರಿಗೆ ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಕುರಿತಿರುವ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ.
ಒಳಗೆ ಬನ್ನಿ, ಮೀಡಿಯಾದವರು ಸ್ವಲ್ಪ ಒಳಗೆ ಬನ್ನಿ, ರಸ್ತೆ ಬಿಡಿ, ಸಾರ್ವಜನಿಕ ರಸ್ತೆ ಬಿಡಿ.
ಏ ಹಿಂದೆ ಬರೋ ಸ್ಟೆಪ್ ಇಲ್ಲ.